TV9 ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. 90ರ ದಶಕದಲ್ಲಿ ಯುವಕರ ಹಾಟ್ ಫೇವರಿಟ್ ಆಗಿದ್ದ Yamaha RX100 bike ಮಾದರಿಯು ಮಾರಾಟದಿಂದ ಸ್ಥಗಿತವಾಗಿಯೇ ಹಲವು ವರ್ಷಗಳು ಕಳೆದಿವೆ. ಆದರೆ RX100 bike ಮೇಲಿನ ಕ್ರೇಜ್ ಮಾತ್ರ ಈಗಲೂ ಹಾಗೆ ಇದ್ರೆ ತಪ್ಪಾಗಲ್ಲ. 2 ಸ್ಟ್ರೋಕ್ ಎಂಜಿನ್ ಮೂಲಕ ಯುವಕರ ನಿದ್ದೆಗೆಡಿಸಿದ್ದ ಐಕಾನಿಕ್ ಬೈಕ್ ಇದೀಗ ಮತ್ತೆ ಮಾರುಕಟ್ಟೆಗೆ ಲಗ್ಗೆ ಇಡ್ತಿದೆ ಎನ್ನಲಾಗಿದೆ. ಹಾಗಾದ್ರೆ ಹೊಸ RX100 ಹೇಗಿರಲಿದೆ, ಹೊಸ ಬೈಕಿನಲ್ಲಿ ಏನೆಲ್ಲ ಬದಲಾವಣೆ ಮಾಡಲಾಗಿದೆ, ಈಗೆಲ್ಲ ಮಾಹಿತಿ ಇಲ್ಲಿದೆ.
2 ಸ್ಟ್ರೋಕ್ ಎಂಜಿನ್ ಬೈಕ್ ಪ್ರಿಯರ ಹಾಟ್ ಫೇವರೇಟ್ ಆಗಿರುವ Yamaha RX100 bike ಸದ್ಯ ಮಾರಾಟಕ್ಕೆ ಲಭ್ಯವಿಲ್ಲವಾದರೂ ಅದರ ಜನಪ್ರಿಯತೆ ಮಾತ್ರ ತಗ್ಗಿಲ್ಲ. ಯೂಸ್ಡ್ ಬೈಕ್ ವಿಭಾಗದಲ್ಲಿ ಸದ್ಯ ಅತಿ ಬೇಡಿಕೆಯಲ್ಲಿರುವ ಇದು ತನ್ನ ಮೂಲ ಬೆಲೆಗಿಂತಲೂ 2-3 ಪಟ್ಟು ಹೆಚ್ಚು ಬೆಲೆಗೆ ಮಾರಾಟವಾಗ್ತಿದೆ. ಆದರೆ ಇದೀಗ ಗ್ರಾಹಕರಿಗೆ ಸರ್ಪ್ರೈಸ್ ನೀಡಲು ಮುಂದಾಗಿರುವ Yamaha ಕಂಪನಿ ತನ್ನ ಐಕಾನಿಕ್ ಬೈಕನ್ನ ಮರಳಿ ಪರಿಚಯಿಸುವ ಸುಳಿವು ನೀಡಿದೆ. ಹೌದು, Yamaha ಕಂಪನಿ ತನ್ನ ಜನಪ್ರಿಯ RX100 bike ಮಾದರಿಯನ್ನ ಹೊಸ ಮಾಲಿನ್ಯ ನಿಯಂತ್ರಣ ಮಾನದಂಡಗಳೊಂದಿಗೆ ಮರುಬಿಡುಗಡೆಗೆ ಸಿದ್ಧವಾಗ್ತಿದೆ. ನವೀಕರಿಸಿದ RX100 bike ಬಿಡುಗಡೆಗೆ ಇಷ್ಟು ದಿನಗಳ ಕಾಲ ಹಿಂದೇಟು ಹಾಕುತ್ತಲೇ ಬಂದಿದ್ದ Yamaha ಕಂಪನಿ ಇದೀಗ ಬದಲಾದ ಮಾರುಕಟ್ಟೆ ಸನ್ನಿವೇಶಕ್ಕೆ ಅನುಗುಣವಾಗಿ ಹೊಸ ತಂತ್ರಜ್ಞಾನದೊಂದಿಗೆ ಮರುಬಿಡುಗಡೆಗೊಳಿಸಲು ಯೋಜನೆ ರೂಪಿಸುತ್ತಿದೆ. ಆದರೆ ಹೊಸ ಬೈಕ್ ಈ ಹಿಂದಿನಂತೆ ಸೌಂಡ್ ಮಾಡೋದಿಲ್ಲವಾದರೂ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಒದಗಿಸಲಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಹೊಸ ಮಾಲಿನ್ಯ ನಿಯಂತ್ರಣ ಮಾನದಂಡಗಳು ಕಡ್ಡಾಯವಾಗಿರುವುದರಿಂದ ಹೊಸ RX100 ಬೈಕ್ನಲ್ಲಿ ಭಾರೀ ಬದಲಾವಣೆಯಾಗಲಿದೆ. ಈ ಹಿಂದಿನ 2 ಸ್ಟ್ರೋಕ್ ಎಂಜಿನ್ ಬದಲಾಗಿ 4 ಸ್ಟ್ರೋಕ್ ಎಂಜಿನ್ ನೀಡಲಾಗಿದ್ದು, ಇದು ಅತ್ಯುತ್ತಮ ಪರ್ಫಾರ್ಮೆನ್ಸ್ನೊಂದಿಗೆ ಇಂಧನ ದಕ್ಷತೆಯಲ್ಲೂ ಗಮನ ಸೆಳೆಯಲಿದೆ. ಮಾಹಿತಿಗಳ ಪ್ರಕಾರ ಹೊಸ ಬೈಕ್ನಲ್ಲಿ 225.9 cc single cylinder engine ನೀಡಲಾಗ್ತಾ ಇದ್ದು, ಇದು 5 ಸ್ಪೀಡ್ ಗೇರ್ ಬಾಕ್ಸ್ನೊಂದಿಗೆ 20.1 ಹಾರ್ಸ್ ಪವರ್ ಮತ್ತು 19.93 Nm torque ಉತ್ಪಾದಿಸುತ್ತದೆ. ಆದರೆ ಹೊಸ ಬದಲಾವಣೆಯೊಂದಿಗೆ RX100 ಮರುಪರಿಚಯಿಸುತ್ತಿರುವ Yamaha ಕಂಪನಿಗೆ ಹಲವು ಸವಾಲುಗಳಿವೆ. ಈ ಹಿಂದಿನ ಜನಪ್ರಿಯತೆಯನ್ನು ಬಳಸಿಕೊಂಡು ಹೊಸ ಬೈಕ್ ಪರಿಚಯಿಸುವುದು ಅಷ್ಟು ಸುಲಭದ ಮಾತಲ್ಲ. ಸ್ವಲ್ಪ ಎಡವಿದ್ರೂ ಹೊಸ ಬೈಕ್ ಫ್ಲಾಪ್ ಆಗೋದ್ರಲ್ಲಿ ಅನುಮಾನವಿಲ್ಲ. ಹೀಗಾಗಿ ಹಳೆಯ RX100 ಬೈಕ್ನಿಂದ ಕೆಲವು ಫೀಚರ್ಸ್ಗಳನ್ನು ಉಳಿಸಿಕೊಳ್ಳಲು ಯತ್ನಿಸಲಾಗ್ತಾ ಇದ್ದು, ಬೆಲೆ ಕೂಡ ಆಕರ್ಷಕವಾಗಿರಲಿದೆ. ಹೊಸ ಬೈಕ್ ಮಾದರಿಯು ಎಕ್ಸ್ ಶೋರೂಮ್ ಪ್ರಕಾರ ವಿವಿಧ ವೇರಿಯಂಟ್ಗಳಿಗೆ ಅನುಗುಣವಾಗಿ 1,30,000ದಿಂದ 1,50,000 ತನಕ ಬೆಲೆ ಹೊಂದಿರುವ ಸಾಧ್ಯತೆಗಳಿವೆ.
ಇನ್ನು ಹೊಸ RX100 bike ಪ್ರತಿಸ್ಪರ್ಧಿ ಬೈಕ್ ಮಾದರಿಗಳಿಗೆ ಪೈಪೋಟಿಯಾಗಿ ಹಲವಾರು ಹೊಸ ಫೀಚರ್ಸ್ ಹೊಂದಿರಲಿದೆ. ಸುರಕ್ಷತೆಗೂ ಇದರಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ಸಿಂಗಲ್ ಚಾನಲ್ ABS ಸೇರಿದಂತೆ ಎರಡೂ ಬದಿ ಚಕ್ರದಲ್ಲೂ ಡಿಸ್ಕ್ ಬ್ರೇಕ್ ಪಡೆದುಕೊಳ್ಳಲಿದೆ. ಜೊತೆಗೆ ಡಿಜಿಟಲ್ ಕನ್ಸೋಲ್ ಮತ್ತು ಆನ್ಲಾಗ್ ಮೀಟರ್ ನೀಡಲಾಗ್ತಿದ್ದು, ದಿನನಿತ್ಯ ಸವಾರಿ ಜೊತೆಗೆ ದೂರದ ಪ್ರಯಾಣಕ್ಕೂ ಅನುಕೂಲಕರವಾಗುವಂತೆ ಆಸನ ಸೌಲಭ್ಯ ಹೊಂದಿರಲಿದೆ.